6 ಜನಕ್ಕೆ ಹಂಚಬೇಕು. 6 ಜನಕ್ಕೆ 43 ರೂಪಾಯಿಗಳನ್ನು ಹಂಚಬೇಕು. 43 ರೂಪಾಯಿ ಅಂತ ತಗೊಳ್ಳೋದು. 10 ರೂಪಾಯಿ ನೋಟ್ ಎಷ್ಟು ತಕ್ಕೊಬೇಕು? 1 2 3 4. 10 ರೂಪಾಯಿ ನೋಟ್ 4 ತಕ್ಕಂಡೆ. 1 ರೂಪಾಯಿ ನೋಟ್ ಎಷ್ಟು ತಕ್ಕೊಬೇಕು? 1 ರೂಪಾಯಿ ನೋಟ್ ಎಷ್ಟು ತಕ್ಕೊಬೇಕು? 1 2 3 3. Very good. 3. ಎಷ್ಟಾದಿದು?
43.
43ನ್ನ ಎಷ್ಟು ಜನಕ್ಕೆ ಹಂಚ್ಬೇಕು ನಾನು? 6 ಜನಕ್ಕೆ ಹಂಚಬೇಕು. 1 2 3 4 5 ಜನ, 6 ಜನ. ಈ 6 ಜನಕ್ಕೆ ನಾನು 43 ರೂಪಾಯಿಗಳನ್ನು ಹಂಚಬೇಕು. ಈಗ ದೊಡ್ಡ ನೋಟ್ ಫಸ್ಟ್ ಹಂಚನ. ಈಗ 10 ರೂಪಾಯಿ ಎಷ್ಟು ನೋಟ್ ಇದಾವೆ ಇಲ್ಲಿ? 4 ನೋಟ್ ಇದಾವೆ. ಈ 4 ನೋಟನ್ನ 6 ಜನಕ್ಕೆ ಹಂಚಕ್ಕಾಗುತ್ತಾ? ನೋಡಿ, ಎಲ್ಲರಿಗೂ ಒಬ್ಬೊಬ್ರಿಗೆ ಒಂದೊಂದು ಕೊಡ್ತೀನಿ ಅಂತ ಅಂದ್ರೆ ನೋಡಿ, ಒಬ್ಬೊಬ್ರಿಗೆ ಒಂದು ಕೊಟ್ಟೆ, ಇವರಿಬ್ಬರಿಗೆ ಇಲ್ದಂಗ ಸಮನಾಗ ಹಂಚಂಗ ಆತ. ಅವಾಗ ಹಂಚಕ್ಕಾತ ಇಲ್ಲ. ಅದಕ್ಕೆ ನಾವೇನ್ ಮಾಡಬೇಕು? ಈ 40, ಈಗ ದೊಡ್ಡ ನೋಟು 10 ರೂಪಾಯಿನೋ 6 ಜನಕ್ಕೆ ಹಂಚಕ್ಕಾಗಲ್ಲ. ಇದ್ರದ್ದು ಪೂರ್ತಿ ಚೇಂಜನ್ನು ತಗೊಬೇಕು. ಇದ್ರ ಪೂರ್ತಿ ಚೇಂಜ್ ತಗೊಬೇಕು. ಚೇಂಜ್ ತಗೊಬೇಕು ಅಂದ್ರೆ ಒಂದು ನೋಟಿಗೆ 1 ರೂಪಾಯಿನೋ ಎಷ್ಟು ಬರ್ತವೆ? 10.
10.
ಹಂಗಾರೆ 4 ನೋಟಿಗೆ 40 ಬರ್ತವೆ ಅಲ್ವಾ?
40.
ಒಂದು ನೋಟಿಗೆ 10, 2 ನೋಟಿಗೆ 20, 3 ನೋಟಿಗೆ 30, 4 ನೋಟಿಗೆ 40. 40 1 ರೂಪಾಯಿ ನೋಟ್ಗಳನ್ನ ತಗೊಬೇಕಾಗುತ್ತೆ. 41 ರೂಪಾಯಿ ನೋಟ್ಗಳು 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 8 29 30 31 32 33 34 35 36 37 38 39 40. ಸಣ್ಣ 10ರ 4 ನೋಟು ಬದಲಾಗಿ 1ರ 40 ನೋಟುಗಳನ್ನು ತಗೊಂಡೆ. 40 ರೂಪಾಯಿ ಪ್ಲಸ್ ಈ 3 ರೂಪಾಯಿ 43 ರೂಪಾಯಿ ಆತ. ಈಗ ಆತ 43 ರೂಪಾಯಿ.
ಎಸ.
ಈ 43 ರೂಪಾಯಿ ಆತು, 43 ರುಪೀಸ್ ಆತು.
ಎಸ.
ಇದನ್ನ ಈಗ ನಾವು 6 ಜನಕ್ಕೆ ಹಂಚಬೇಕು. 6 ಜನಕ್ಕೆ ಹಂಚಬೇಕು ಅಂದಾಗ ನಮ್ಮ ಜಾಸ್ತಿ ಇದೆ ಅಲ್ವಾ? ಫಸ್ಟ್ ಒಂದೊಂದು ಬೇಕಾದ್ರೆ 1 2 3 3 ನೋಟ್ ಹಂಚನ, 4 4 ನೋಟ್ ಹಂಚನ, ಉಳಿತೈತೆ ನಮಗೆ ಗೊತ್ತಾಗುತ್ತೆ. ಒಂದು 3 3 ನೋಟ್ ಹಂಚನ. ಇವನಿಗೆ 3 ಕೊಟ್ಟೆ, 3 ರೂಪಾಯಿ ಫಸ್ಟ್ ನೋಡೋಣ. ಇವನಿಗೆ 3 ರೂಪಾಯಿ ಕೊಟ್ಟೆ, ಫಸ್ಟ್ ಇವನಿಗೆ 3 ಕೊಟ್ಟೆ, ಇವನಿಗೆ 3 ಕೊಟ್ಟೆ, 3 3 ಹಂಚಿದ್ದೀನಿ ನೋಡಿ ಕೇಳಿ. ಇವನಿಗೆ 3 ಕೊಟ್ಟೆ, ಇವನಿಗೆ 3 ಕೊಟ್ಟೆ, ಸರಿನಾ?
ಎಸ.
ಇನ್ನೂ ನಂತರ ಉಳ್ದವೆ, ಉಳ್ದವ ಈಗ ಎರಡೆರಡು ಹಂಚನ.
ಎಸ.
ಇವನಿಗೆ ತಿರ್ಗಾ ಇನ್ನೆರಡು ಕೊಟ್ಟೆ, ಒಟ್ಟು 5 ನೋಟ್ ಅದು. ತಿರ್ಗಾ 2 ಕೊಟ್ಟೆ, ತಿರ್ಗಾ 2 ಕೊಟ್ಟೆ, ತಿರ್ಗಾ 2 ಕೊಟ್ಟೆ, ತಿರ್ಗಾ 2 ನೋಟ್ ಕೊಟ್ಟೆ, ತಿರ್ಗಾ 2 ನೋಟ್ ಕೊಟ್ಟೆ. ಅಲ್ಲಿಗೆ 5-5 ನೋಟ್ ಕೊಟ್ಟನಾ? 5-5 ನೋಟ್ ಕೊಟ್ಟರುವೆ, 5-5 ರೂಪಾಯಿ ಹಂಚಿರುವೆ, ನಂತರ ಇನ್ನೂ ಉಳ್ದವೆ. ಈಗ ಒಂದೊಂದು ಹಂಚ ನೋಡೋಣ. 6 ನೋಟ್ ಅದು, 6 ಅದು, 6 ಅದು, 6 ಅದು, 6 ಅದು, 6 ಅದು. ಇನ್ನೂ ಉಳ್ದವ ನನ್ನ ಹತ್ರವ. ಇನ್ನೊಂದು ಹಂಚನ 7 ಅದು, 7 7 7 7 7 ಅಲ್ವಾ? ಈಗ ನನ್ನ ಹತ್ರ ಎಷ್ಟು ನೋಟ್ ಉಳ್ಕೊಂಡೈತೆ?
1.
ಹಂಚಕ್ಕಾಗತ್ತಾ? ಈಗ ಒಂದು ನೋಟ್ ಐತೆ, 6 ಜನಕ್ಕೆ ನಾವು ಹಂಚಕ್ಕಾಗಲ್ಲ. ಇದು ನನ್ನ ಹತ್ರನೇ ಇಲ್ಲೇ ಉಳ್ಕಂತು. ಹಾಗಾದ್ರೆ ಒಬ್ಬೊಬ್ರಿಗೆ ಎಷ್ಟು ನೋಟ್ ಬಂದವೆ? 7 ನೋಟ್ ಬಂದವೆ. ಒಬ್ಬರಿಗೆ ಎಷ್ಟು ನೋಟ್ ಬಂದವೆ? 7.
7.
6 7 6 7 42, 6 7 42, 42 ನೋಟ್ ಹಂಚಿದ್ದೀನಿ.
22.
ಒಬ್ಬೊಬ್ರಿಗೆ 7 ನೋಟ್ ಬಂದವೆ 6 ಜನಕ್ಕೆ. 6 7 42, 43 42 ಕಳೆದ್ರೆ 1 ಉಳ್ದೈತಿ, 1 ಉಳ್ದೈತೆ. ಈ ಒಂದು ಉಳ್ದೈತೆ, ಒಂದು ನೋಟು ಉಳ್ದೈತೆ, 1 ರೂಪಾಯಿ ಅಥವಾ ಒಂದು ನೋಟ್ ಉಳ್ದೈತೆ. ಇದನ್ನ ನಾವು ಶೇಷ ಅಂತೀವಿ. ಪ್ರತಿಯೊಬ್ಬರಿಗೆ ಎಷ್ಟು ಬಂತು? 7 ಬಂತು. 43ನ್ನ 6ರಿಂದ ಭಾಗಿಸಿದ್ರೆ 6 7 42, ಇನ್ನು ಒಂದು ಶೇಷ ಉಳೀತು. ಗೊತ್ತಾಯ್ತಾ? ಅಂದ್ರೆ ಪ್ರತಿಯೊಬ್ಬರಿಗೆ 7 7 ರೂಪಾಯಿ ಬಂತು. ಪ್ರತಿಯೊಬ್ಬರಿಗೆ ಎಷ್ಟೆಷ್ಟು ರೂಪಾಯಿ ಬಂತು? 7 7 ರೂಪಾಯಿ ಬಂತು. ಬೇಕಾದ್ರೆ ಏಳಿಸಿ ನೋಡ್ಬೋದು. 1 2 3 4 5 6 7. ಒಬ್ಬರಿಗೆ ಏಳಿಸಿ ಸಾಕು, ಪ್ರತಿಯೊಬ್ಬರಿಗೂ 7 7 ರೂಪಾಯಿ ಬಂತು. ಸರಿನಾ? ಈ ಥರ ಭಾಗಾಕಾರ ಲೆಕ್ಕವನ್ನ ಮಾಡ್ತಕ್ಕಂಥದ್ದು ನೋಡಿ, ಈ ಥರ ಮಾಡ್ತಕ್ಕಂಥದ್ದು. ಕಟ್ ಮಾಡಿ.